ನಮಸ್ಕಾರ. ಬದುಕ್ಬೇಕಂದ್ರೆ ನಾವು ಓಡಲೇಬೇಕು. ನಿಂತ್ರ ನಡೆಯಲ್ಲ. ನಿಂತೆವು ಬದುಕು ಕೂಡ ನಿಲ್ತದ. ಓಡುವುದರಿಂದ ಮಾತ್ರ ಬದುಕು ನಡೀತದ. ನಿಂತೇವಂದ್ರೆ ಬದುಕು ನಿಲ್ತದ. ಇದನ್ನ ನಾವು ಪ್ರತಿ ಕ್ಷಣನೂ ನೋಡ್ತಿರ್ತೀವಿ ಅಷ್ಟೇ, ಅರ್ಥ ಮಾಡ್ಕೊಲ್ಲ, ಆಳವಾಗಿ ಗಮನಿಸೋದಿಲ್ಲ. ಸುತ್ತಮುತ್ತ ನೋಡ್ರಿ, ಪ್ರಾಣಿಗಳು, ಪಕ್ಷಿಗಳು, ಅವುಗಳು ಪ್ರತಿ ಹಸಿವನ್ನ ನಿಲ್ಲಿಸಲಿಕ್ಕೆ ಪ್ರತಿ ಸಾರಿ ಊಟವನ್ನ ಮಾಡುವ ಸಂದರ್ಭದಲ್ಲಿ, ತಮ್ಮ ಬೇಟೆಯನ್ನ ಆಡುವ ಸಂದರ್ಭದಲ್ಲಿ ಅವು ಎಷ್ಟು ಭಯಕ್ಕೊಳಗಾಗಿರ್ತವೆ. ಬೇಟೆ ಆಡುವ ಪ್ರಾಣಿನೂ ಕೂಡ ತನ್ನ ಆಹಾರ ಸಂಪಾದಿಸುವ ಹಿಂತು ಬಹಳ ಜಾಗರೂಕತೆಯಿಂದ ಸಂಪಾದಿಸ್ತದೆ. ಎಲ್ಲಿಯೂ ಇದೇ ಹೋಗಿ ಬಲಿನೂ ಆಗಿಬಿಡ್ತದೆ. ಒಂದೊಂದ್ಸಾರಿ ತನ್ನ ಹಸಿವನ್ನ ನೀಗಿಸ್ಕೊಳ್ಳಿಕ್ಕೆ ಬೇಟೆ ಆಡಕ್ಕೆ ಹೋಗ್ತಿರ್ತದ, ಇದೇ ಬೇಟೆ ಆಗಿ ಬಿಡ್ತದೆ. ಅದು ಮತ್ತೊಂದು ಬೇಟೆ ಆಡಿತ್ತು, ಆ ರೀತಿನೂ ಆಗ್ತದೆ. ಭಯ ಅನ್ನುವುದು ಪ್ರಾಣಿಗಳಿಗೆ. ನಾನು ಈ ಡಿಸ್ಕವರಿ ನ್ಯಾಷನಲ್ ಜಿಯೋಗ್ರಫಿ ಚಾನಲ್ ಅಂತ ಒಂದು ನೋಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಬಂದಂಥ ವಿಚಾರ, ಒಂದು ಜಿಂಕೆ ನೀರನ್ನ ಕುಡಿಬೇಕಂದ್ರೂ ಕೂಡ ಭಯದಿಂದ ನೀರನ್ನು ಕುಡಿತಿರ್ತದೆ. ತನ್ನ ಬಾಯಾರಿಕೆ ನೀಗಿಸಿಕೊಳ್ಳಲು ನಮ್ಮಂತೆ ಸುಲಭವಾಗಿ ನೀರು ಕುಡಿದು ಖುಷಿಯಿಂದ ಅನುಭವಿಸೋಕೆ ಸಾಧ್ಯ ಇಲ್ಲ. ಭಯದಿಂದ ಅದು ಆ ನೀರನ್ನ ಕುಡಿತಿರ್ತದೆ. ಒಂದು ಹುಲಿ ಅಥವಾ ಸಿಂಹ ಬೇಟೆ ಆಡ್ಬೇಕಂದ್ರೂ ಕೂಡ ಅದ್ರ ಹತ್ರ ಬೇಟೆ ಹತ್ರ ಹೋಗ್ತಿರ್ಬೇಕಾದ್ರೆ ಅದು ವಿಚಾರ ಮಾಡಿ ಹೋಗ್ತಿತ್ತು. ಒಂದು ಕಾಡು ಕೋಣವನ್ನು ಅಥವಾ ಮತ್ತೇನೋ ಬೇಟೆ ಆಡ್ಬೇಕಾಗಿರ್ತದೆ. ಅಂತ ಸಂದರ್ಭದಲ್ಲಿ ಅದು ರಿಂದ ತಿವಿತಕ್ಕೊಳಗಾದ್ರೆ ಇದ್ರ ಜೀವ ಅಪಾಯಕ್ಕೆ ಇರ್ತದೆ. ಅದನ್ನ ಭಯದಿಂದಲೇ ಹೋಗಿ ಅದನ್ನ ಹಿಂದೇಟ್ ನೋಡ್ತಿತ್ತು. ಪ್ರತಿ ಊಟದ ಗಳಿಕೆ ಕೂಡ ಭಯದ ಮೂಲಕ ಇರ್ತದೆ. ಅಲ್ಲಿ ಓಟ ಅನ್ನೋದು ಬಹಳ ಮುಖ್ಯ ಅಂತದ, ಓಡ್ತಾ ಇರೋದು. ಮತ್ತೆ ಇತ್ತೀಚಿನ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಒಂದು ಚಿತ್ರ, ಒಂದು ಹುಲಿ ಜಿಂಕೆಯನ್ನ ಅಟ್ಟಿಸ್ಕೊಂಡು ಹೋಗ್ತಾ ಇರೋದು, ಅದರ ಕೆಳಗಡೆ ಅನೇಕ ಸಾಲುಗಳು. ಇಬ್ರು ಓಟಕ್ಕೆ ಹುಲಿ ಬದುಕ್ಬೇಕಂದ್ರೂ ಓಡ್ಬೇಕು, ಅದಕ್ಕೆ ಆಹಾರಕ್ಕಾಗಿ. ಜಿಂಕೆ ಜೀವ ಉಳಿಸ್ಕೋಕಾಗಿ ಅದು ಓಡ್ಬೇಕಾಗ್ಯದ. ಎರಡರ ಓಟನೂ ಮುಖ್ಯ ಆಗ್ಯದ. ಜಿಂಕೆ ವೇಗವಾಗಿ ಓಡಿದಷ್ಟು ಅದರ ಜೀವ ಉಳಿತದ. ಹುಲಿ ಜಿಂಕೆಗಿಂತಲೂ ವೇಗವಾಗಿ ಓಡ್ತು, ಅದಕ್ಕೆ ಆಹಾರ ಸಿಗ್ತದ, ಅದ್ರ ಜೀವನೂ ಉಳಿತದ. ಓಟ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಇದನ್ನ ಇಲ್ಲಿ ಯಾಕೆ ಪ್ರಸ್ತುತ ಅಂತಂದ್ರ, ನಮ್ಮ ಜೀವನನ ಏನೋ ಅದರಿಂದ ಹೊರತಲ್ಲ, ಆದರೆ ಆ ಓಟದ ಒಂದು ರೂಪ ಬದಲಾವಣೆ ಆಗ್ಯಾರ ಅಷ್ಟೇ.
ನಿಂತವರು ಇಲ್ಲಿ ಅಲ್ಲೇ ಮುಳುಗಿದ್ದಾರೆ. ಯಾರು ನಡೀತಿದ್ದಾರೆ, ಓಡ್ತಿದ್ದಾರೆ, ಅವರು ಮಾತ್ರ ಅಸ್ತಿತ್ವದಲ್ಲಿದ್ದಾರೆ. ಈ ಆಧುನಿಕ ಜಗತ್ತಿನಲ್ಲೂ ಕೂಡ ನಾವು ಮನುಷ್ಯನ ಸಮಾಜವನ್ನ ಗಮನಿಸಿದಾಗ ಅನೇಕ ಸ್ತರಗಳನ್ನ, ಹಂತಗಳನ್ನ ನೋಡ್ತೀವಿ. ನಾವು ಉನ್ನತ ಮಟ್ಟದಲ್ಲಿ ಇರಬೇಕು, ಚೆನ್ನಾಗಿರ್ಬೇಕು, ಜೀವನ ಒಂದು ಸರಿಯಾದ ಸೌಲಭ್ಯಗಳಿಂದ ಕೂಡಿರಬೇಕು ಅಂತಂದ್ರ ನಾವು ಓಡಲೇಬೇಕು. ವಿದ್ಯಾರ್ಥಿ ಜೀವನದಲ್ಲೇ ಓಟ ಶುರುವಾಗದಲ್ಲಿ. ಕ್ಲಾಸ್ನಾಗ ಮೊದಲು ಬರಕ್ಕೆ ಓಟ, ಪಾಠಗಳನ್ನ ಸರಿಯಾಗಿ ತಿಳ್ಕೋಕ್ ಓಟ, ಆನಂತರ ಕೆಲಸದ ಬೇಟೆಯ ಕಡೆಗೆ ಓಟ, ಕೆಲಸ ಸಿಕ್ಕ ನಂತರ ಪ್ರಮೋಷನ್ ಕಡೆಗೆ ಓಟ, ಪ್ರಮೋಷನ್ ಸಿಕ್ಕ ನಂತರ ಮನೆ ಕಟ್ಟೋದು ಓಟ, ಅದು ಇದು ಅನ್ಕೋತ ನಮ್ಮ ಒಂದಾದ ನಂತರ ಒಂದು ಗುರಿಗಳನ್ನ ನಿರ್ಧಾರ ಆಗ್ತಿರ್ತಾವ. ಅದ್ರ ಕಡೆಗೆ ನಾವು ಹಂಗೆ ಓಡ್ತಾನೆ ಇರ್ತಿರ್ತೀವಿ. ಈ ಓಟದ ಮಧ್ಯದಲ್ಲಿ ಒಂದಿಷ್ಟು ಆನಂದದಿಂದ ಓಡುವುದನ್ನ ಕಲಿಬೇಕಾಗ್ಯದ ಅಷ್ಟೇ. ಬಹಳ ಒತ್ತಡದಿಂದ ಓಡ್ತಾ ಇದೀವಲ್ಲ, ಅಲ್ಲೇ ನಾವು ಎಡವಿ ಬೀಳತ್ತೀವಿ. ಓಡುವುದಂತೂ ಅನಿವಾರ್ಯ ಅದ ಜೀವನಕ್ಕೆ, ಓಡಲೇಬೇಕು. ಆದರೆ ಓಡುವುದನ್ನು ಕೂಡ ಆನಂದದಿಂದ ನಾವು ಓಡುವುದನ್ನು ಕಲಿಬೇಕು. ಇಲ್ಲಿ ನಡೆಯೋದರೆ ಆಗಿರ್ಬೋದು, ಓಡೋದರೆ ಆಗಿರ್ಬೋದು, ಕೊನೆ ತೆವಳ್ತವೇ ಇರ್ಬೇಕಾಗ್ತದೆ. ಈ ಬದುಕಿನಲ್ಲಿ ಒಂದಿಷ್ಟು ಚಲನೆ ಬೇಕು ಅಂದ್ರೆ ನಮ್ಮ ಬದುಕು ಮುಂದಕ್ಕೆ ಹೋಗ್ತಾ ಇರ್ತದ. ಇಲ್ಲಂದ್ರ ನಿಂತಲ್ಲೇ ನೀರಾಗಿ ಕರಗಿ ಹೋಗ್ಬಿಡ್ತು, ಬದುಕಲ್ಲಿ ಮುಗಿದೋಗ್ತದ. ನಾವು ತೆವಳ್ತಾ ಇರ್ಲಕ್ಕ, ನಡೀತಾ ಇರ್ಲಕ್ಕ, ಓಡ್ತಾ ಇರ್ಲಕ್ಕ, ಏನೇ ಮಾಡ್ತಾ ಇರ್ಲಕ್ಕ, ಆದರೆ ಆ ಕ್ರಿಯೆಯಲ್ಲಿ ಆನಂದ ಅನ್ನೋದು ಸೇರಿಸ್ಕೊಳ್ಳೋಕೆ. ಬಹಳ ಒತ್ತಡ ತಗೊಂಡು, ಬಹಳಷ್ಟು ಟೆನ್ಷನ್ ತಗೊಂಡು ನಾವು ಓಡೋಕ್ ಅವಶ್ಯಕತೆ ಇಲ್ಲ. ಓಟದಲ್ಲಿಯೇ ಕೂಡ ಒಂದು ನಾವು ಸಮರ್ಪಣೆಯಿಂದ ಮತ್ತು ಶಾಂತತೆಯಿಂದ ಓಡಕತ್ತೇವು ಅಂತಂದ್ರೆ ಆ ಓಟದಲ್ಲಿ ಕೂಡ ಒಂದು ಸಂತೃಪ್ತಿ ಇರ್ತದ. ಆ ಓಟದಲ್ಲಿ ಒತ್ತಡ ಇರೋದಿಲ್ಲ. ಕೆಲಸ ಅಂತೂ ಮಾಡ್ಬೇಕಾಗ್ಯದ, ಮಾಡೋಣ. ಆದ್ರೆ ಮಾಡುವ ಕೆಲಸವನ್ನ ಮನಸ್ಸು ಕೊಟ್ಟು ಮಾಡ್ಕೊಂತ ಹೋಗೋದು, ಎಷ್ಟಾಗ್ತದ ಅಷ್ಟು ಚೆನ್ನಾಗಿ ಮನಸ್ಸು ಕೊಟ್ಟು ಮಾಡ್ಕೊಂತ ಹೋಗೋದಷ್ಟೇ. ಭಾಳ ಇದನ್ನ ಸಾಧಿಸಿ, ಅದನ್ನ ಸಾಧಿಸಿ, ಅದನ್ನ ಸಾಧಿಸಿ, ಎಲ್ಲಸು ಒಮ್ಮಲಿಗೆ ಮಾಡ್ತೀನಿ ಅಂತೇಳಿ ಎಲ್ಲಸು ತಲೆ ಮ್ಯಾಗ ಹೊತ್ಕೊಂಡ್ ಕೂತೇವು, ಯಾವ ಕೆಲಸನೂ ಸರಿಯಾಗಿ ಬರ್ತಲ್ಲ. ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನಮ್ಮ ಕೆಲಸಗಳನ್ನ ನಾವು ನಿರ್ವಹಿಸ್ತಾ ಹೋದೆವು ಅಂದ್ರೆ ಸಮಾಜನೂ ಗೌರವಿಸ್ತದೆ. ಅತಿಯಾದ ಕೆಲಸ ಮಾಡಕತ್ತೇವ ಅಂದ್ರೆ ಅತಿಯಾದ ಕೆಲಸ ಕೊಡ್ತದ. ನಾವು ಎಷ್ಟು ಮಾಡ್ತೀವಿ ಅಷ್ಟು ಕೆಲಸ ಸಮಾಜ ಕೊಡ್ತದ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು.
ಮಾಡಲೇಬೇಕಂತೇನಿಲ್ಲ. ಮಾಡಲಿಲ್ಲ ಅಂದ್ರೆ ಸ್ವಲ್ಪ ಹಿಂದೆ ಬೀಳ್ತೀವಿ ಅಷ್ಟೇ. ಮಾಡಿದ್ರು ಸ್ವಲ್ಪ ಮುಂದಕ್ಕೆ ಹೋಗ್ತೀವಿ ಅಷ್ಟೇ. ಸ್ವಲ್ಪ ಮುಂದಕ್ಕೆ ಹೋಗೋದು ಸ್ವಲ್ಪ ನಿಧಾನ ಆದ್ರೂ ಪರವಾಗಿಲ್ಲ, ಮಾಡುವ ಕೆಲಸದಲ್ಲಿ ನಿಧಾನತೆಯಿಂದ ಪರ್ಫೆಕ್ಟಾಗಿ ಮನಸಾಪೂರ್ವಕ ಮಾಡ್ಕೊಂತ ಹೋಗೋದನ್ನ ನಮ್ಮ ರೂಢಿ ಮಾಡ್ಕೊಳ್ಬೇಕು. ರೂಢಿ ಮಾಡ್ಕೊಳ್ಳೋದು ಅಂದ್ರೆ ಎಲ್ಲದಕ್ಕೂ ಸಮಯ ಕೊಟ್ಟಂಗೆ ಆಗ್ತದೆ. ಮತ್ತು ನಮ್ಮ ಇಡೀ ಜೀವನದ ಸಮಯನೂ ಬರೇ ನಮ್ಮ ದುಡಿಮೆಗಾಗಿ ಕೊಟ್ಕೊಂತ ಹೋದೆವು ಅಂದ್ರೂ ಆಗ್ತದ. ದುಡಿದಿದ್ದನ್ನ ಸ್ವಲ್ಪ ಅನುಭವಿಸ್ಬೇಕು ನಾವು, ಗಳಿಸಿದ್ದನ್ನ ಸ್ವಲ್ಪ ಅನುಭವಿಸಬೇಕು. ಅನುಭವಿಸುವುದು ಅನುಭೋಗಿಸುವುದು ಆದಾಗ ಮಾತ್ರ ನಾವು ಗಳಿಸಿದ ಸಂಪತ್ತಿನ ಸಾರ್ಥಕತೆ ಆಗ್ತದೆ. ಇಲ್ಲಂತಂದ್ರೆ ಅದು ವ್ಯರ್ಥ. ಅದು ಸುಮ್ ಕೂಡಿಡೋದು, ಕೂಡಿಟ್ರೆ ಎದಕ್ಕೆ ಬಂತು ಆಗೋದ. ಕೂಡಿ ಇಡಬೇಕು, ಅದಕ್ಕೂ ಒಂದು ಮಿತಿ ಅದ. ಆಪತ್ಕಾಲಕ್ಕೆ ಬೇಕಾಗದಂಥದ್ದು ಒಂದಿಷ್ಟು ಸಂಗ್ರಹ ನಮಗ್ ಬೇಕಾಗ್ತದೆ. ಯಾಕಂದ್ರೆ ಇದು ಕೌಟುಂಬಿಕ ಜೀವನದಲ್ಲಿ ಯಾವ ಏರುಪೇರುಗಳು ಬರುವುದು ಸಹಜ ಅಂತ ಏರುಪೇರುಗಳಲ್ಲಿ ನಾವು ಒಂದಿಷ್ಟು ಸಂಗ್ರಹಿಸಿಡಬೇಕಾಗ್ತದೆ. ಆದರೆ ಸಂಗ್ರಹಿಸಿಡುವುದೇ ನಮ್ಮ ಜೀವನದ ಉದ್ದೇಶ ಆಗಿರಬಾರ್ದು. ನಾವು ಸಂಗ್ರಹಿಸಿದ ಸಂಪತ್ತಿನಲ್ಲಿ ಒಂದಿಷ್ಟು ಸದ್ಬಳಕೆ ಮಾಡ್ಕೊಳ್ಬೇಕಾಗ್ತದ, ಅನುಭವಿಸ್ಬೇಕಾಗ್ತದ, ಅನುಭವಿಸ್ಬೇಕಾಗ್ತದ, ಆನಂತರ ಒಂದಿಷ್ಟು ಉಳಿಸ್ಬೇಕಾಗ್ತದ. ಈ ರೀತಿಯಾದ ಒಂದು ಪ್ಲಾನ್ ಮಾಡ್ಕೊಂಡು ಒಂದು ವ್ಯವಸ್ಥಿತ ಜೀವನ ಮಾಡ್ಕೊಂಡೆ ಅಂದ್ರೆ ಜೀವನ ಸುವ್ಯವಸ್ಥಿತವಾಗಿರ್ತದೆ. ಸುವ್ಯವಸ್ಥಿತ ಜೀವನಕ್ಕೆ ಇಲ್ಲಿ ಓಟ ಅನಿವಾರ್ಯ ಅದ, ಓಡಲೇಬೇಕು. ಓಡೋದ್ರ ಮಧ್ಯೆ ಒಂದಿಷ್ಟು ಆನಂತರ ಒಂದಿಷ್ಟು ವಿಶ್ರಾಂತಿ ಇರಲೇಬೇಕು. ಧನ್ಯವಾದಗಳು.